ನಿಮಗಿದು ಗೊತ್ತೇ, ಭಾರತವು 1974ರಲ್ಲಿ ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ನಡೆದ ತನ್ನ ಮೊದಲ ಅಣ್ವಸ್ತ್ರ ಪರೀಕ್ಷೆ ಸ್ಮೈಲಿಂಗ್ ಬುದ್ಧನ ಸುವರ್ಣ ಮಹೋತ್ಸವವನ್ನ ಆಚರಿಸುತ್ತಿದೆ. ಈ 5 ದಶಕಗಳ ಅಣ್ವಸ್ತ್ರ ಸಾಮರ್ಥ್ಯ ಮತ್ತು ತಂತ್ರಜ್ಞಾನ ಸ್ವಾಯತ್ತತೆಯನ್ನ ಹಿಂದೆ ನೋಡುತ್ತಾ, ಜಾಗತಿಕ ನಿರ್ಬಂಧನೆಗಳ ನಡುವೆಯೂ ಶಾಂತಿ ಮತ್ತು ತಾಂತ್ರಿಕ ಆತ್ಮನಿರ್ಭರತೆಯ ಮಹತ್ವವನ್ನ ಈ ಪರೀಕ್ಷೆ ಸಾರಿ ಹೇಳಿದೆ. ಇನ್ನು 1998ರಲ್ಲಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರ ನೇತೃತ್ವದಲ್ಲಿ ನಡೆದ ಪೋಖ್ರಾನ್-II ಎರಡನೆಯ ಅಣ್ವಸ್ತ್ರ ಪರೀಕ್ಷೆಯು ಭಾರತವನ್ನು ಜವಾಬ್ದಾರಿಯುತ ಅಣ್ವಸ್ತ್ರ ಶಕ್ತಿಯನ್ನಾಗಿ ಮರು ದೃಢಪಡಿಸಿತು. ನೋ ಫಸ್ಟ್ ಯೂಸ್ ಪಾಲಿಸಿ ಎಂಬ ನೀತಿಯನ್ನು ತೋರಿಸಿತು. ಈ ಸುವರ್ಣ ಮಹೋತ್ಸವದ ಹೊಸ್ತಿಲಲ್ಲಿ ಶಾಂತಿ, ಸ್ಥಿರತೆ ಮತ್ತು ರಾಷ್ಟ್ರೀಯ ಭದ್ರತೆಗೆ ಭಾರತವು ತೋರಿದ ಪ್ರತಿಬದ್ಧತೆ ಮತ್ತು ಸಾಮರ್ಥ್ಯವನ್ನ ಸ್ಮರಿಸುತ್ತಾ, ರಾಷ್ಟ್ರವನ್ನು ರಕ್ಷಣೆ ಮತ್ತು ಜಾಗತಿಕ ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರಧಾರಿಯಾಗಿ ಗುರುತಿಸುತ್ತಿದೆ.